ಇತ್ತೀಚೆಗೆ ಬಾಂಗ್ಲಾದೇಶದಲ್ಲಿ ನಡೆದಂಥ ಗಲಭೆ ಅತ್ಯಂತ ರಾಕ್ಷಸಿ ಪ್ರವೃತ್ತಿ, ಕ್ರೌರ್ಯವಾದ, ಅಮಾನುಷವಾದ, ಮನುಷ್ಯತ್ವ ಇಲ್ಲದಂಥ ಈ ಪ್ರಕ್ರಿಯೆ ಇಡೀ ಜಗತ್ತೇ ನಡುಗುವ ಹಾಗಾಗಿದೆ. ಅದು ಕೂಡ ಹಿಂದೂಗಳ ಮೇಲೆ ಅಮಾನುಷವಾಗಿ, ಏನೇನೂ ಸಂಬಂಧ ಇಲ್ಲದಂತ ಶಾಂತವಾಗಿ ತಮ್ಮ ಪಾಡಿಗೆ ತಾವು ಜೀವನ ಮಾಡ್ತಾ ಇರುವಂತ ಬಾಂಗ್ಲಾದೇಶದ ಹಿಂದೂಗಳ ಮೇಲೆ ಅತ್ಯಾಚಾರ ಮಾಡಿದ್ದು, ಕ್ರೌರ್ಯ ನಡೆಸಿದ್ದು ಖಂಡನೀಯವಾದ್ದು. ಸೊ ಇದರ ಸಂಬಂಧಪಟ್ಟಾಗೆ ಒಂದು ಸಣ್ಣ ಪುಟಕೋಸಿ ದೇಶದ ಇವತ್ತು ನಮ್ಮ ಹಿಂದೂಗಳನ್ನು ಕೊಲೆ ಮಾಡ್ತಾ ಇರುವಂತದ್ದು ಇದು ಮೊದಲೇ ಅಲ್ಲ, ಹಿಂದೆನೂ ನಡೆದಿದೆ, ಮುಂದೆನೂ ನಡೆಯುತ್ತೆ. ಪ್ರಧಾನಮಂತ್ರಿ, ಕೇಂದ್ರ ಸರ್ಕಾರ ಬಾಯಿ ಮುಚ್ಕೊಂಡು ಕೂತ್ಕೊಂಡ್ರೆ, ಸೊ ಇಷ್ಟು ಇಡೀ ದೇಶ ನಿಮ್ಮ ಮೇಲೆ ನಂಬಿಕೆ ಇಟ್ಟಿದೆ, ವಿಶ್ವಾಸ ಇಟ್ಟಿದೆ. ಒಂದು ಪುಟಕೋಸಿ ನಮ್ಮಿಂದನೇ ಹುಟ್ಟಿದಂತ ಈ ಬಾಂಗ್ಲಾದೇಶದ ಮೇಲೆ ಇವತ್ತು ಹಿಂದೂಗಳ ಮೇಲೆ ದೌರ್ಜನ್ಯ ನಡೀತಾ ಇರುವಂತಹದ್ದು, ನೀವು ಮೌನವಾಗಿರುವುದು ಅಸಹನೀಯವಾದ್ದು. ಸೊ ಇದರ ಸಂಬಂಧಪಟ್ಟಾಗೆ ಬೆಂಗಳೂರಿನಲ್ಲಿ ಕೇಂದ್ರದ ಕಚೇರಿಯ, ಬಿಜೆಪಿಯ ಕೇಂದ್ರ ಕಚೇರಿಯಾದಂಥ ಆ ಕಚೇರಿಯ ಎದುರುಗಡೆಗೆ ಶ್ರೀರಾಮ ಸೇನೆ ಸಂಘಟನೆಯಿಂದ ಪ್ರತಿಭಟನೆ ಮಾಡುವಂತಹದನ್ನ ನಿರ್ಧಾರವನ್ನು ಮಾಡಿದ್ದೀವಿ. ನೀವು ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ತನ್ನಿ. ಬೆಂಗಳೂರಿನಲ್ಲಿ ಇರುವಂತಹ ರೋಹಿಂಗ್ಯಾ ಮತ್ತು ಬಂಗ್ಲಾ ಮುಸ್ಲಿಮರನ್ನ, ನುಸುಳುಕೋರರನ್ನ ಒದ್ದು ಓಡಿಸಬೇಕು ಅಂತನ್ನುವಂತ ಹಿನ್ನೆಲೆಯಲ್ಲಿ ನಾವು ಈ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಬರುವಂತ ಸೋಮವಾರ 12ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ನಾವು ಈ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಎಲ್ಲ ಹಿಂದೂಗಳು, ಎಲ್ಲ ಹಿಂದೂ ಸಂಘಟನೆಯರು ಎಲ್ಲರೂ ಕೂಡ ಈ ಸಮಯದಲ್ಲಿ ಭಾಗವಹಿಸಬೇಕು ಅಂತನ್ನುವಂತಹದ್ದು ನಾನು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೀನಿ.